ಹನಿ ಟ್ರ್ಯಾಪ್ನಂತಹ ವಿಚಾರ ರಾಜ್ಯದಲ್ಲಿ ಹೊಸದೇನಲ್ಲ, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ. ಹನಿಟ್ರ್ಯಾಪ್ನಂತಹ ವಿಚಾರ ಹೊಸದೇನಲ್ಲ. ವಿರೋಧ ಪಕ್ಷದವರು ಇಂತಹ ವಿಷಯಗಳನ್ನ ಹುಡುಕುತ್ತಲೇ ಇರ್ತಾರೆ. ಅವರ ಪ್ರಚೋದನೆಗೆ ಯಾರೂ ಒಳಗಾಗಬಾರದು ಎಂದು ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಹೇಳಿದರು. ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸದನದಲ್ಲಿ ವಿರೋಧ ಪಕ್ಷದವರ ವರ್ತನೆ ಸಭ್ಯತೆಯ ಲಕ್ಷಣವಲ್ಲ. ಅವರ ಅಸಭ್ಯತೆಯಿಂದಲೇ ಅಮಾನತು ಮಾಡಲಾಗಿದೆ. ಅವರ ವರ್ತನೆ ವಿಕೋಪಕ್ಕೆ ಹೋದ ಹಿನ್ನೆಲೆ ವಿರೋಧ ಪಕ್ಷದ ಶಾಸಕರನ್ನ ಅಮಾನತು ಮಾಡಲಾಗಿದೆ. ಸದನದಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆಯನ್ನ ಹುಟ್ಟು ಹಾಕಿದ್ದೇ ನಮ್ಮ ಪಕ್ಷದವರು. ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು ಇದನ್ನ ಆಂತರಿಕವಾಗಿ ಚರ್ಚೆ ಮಾಡಬೇಕಿತ್ತು. ಆದರೆ ಬಹಿರಂಗವಾಗಿ ಸದನದಲ್ಲಿ ಆ ಬಗ್ಗೆ ಚರ್ಚೆ ಮಾಡಬಾರದಿತ್ತು. ಇದರಿಂದಾಗಿ ಪಕ್ಷಕ್ಕೆ ಮುಜುಗರ, ಅಭದ್ರತೆ ಹೆಚ್ಚಾಗುತ್ತೆ ಎಂದರು. ಇನ್ನು ಕಾಂಗ್ರೆಸ್ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಪಕ್ಷದಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆಗಳಾಗಬಾರದು. ಇಂತಹ ಚರ್ಚೆಗಳಿಂದ ಸರ್ಕಾರಕ್ಕೆ ಅಭದ್ರತೆ ಕಾಡುವುದು ನಿಶ್ಚಿತ. ವಿರೋಧ ಪಕ್ಷದವರು ಇದನ್ನೇ ಅಸ್ತ್ರವಾಗಿ ಬಳಕೆ ಮಾಡುತ್ತಾರೆ. ವಿರೋಧ ಪಕ್ಷದವರಿಗೆ ಅಸ್ತ್ರವನ್ನಾಗಿ ಮಾಡಿಕೊಳ್ಳುವ ಪರಿಸ್ಥಿತಿ ತಂದುಕೊಳ್ಳುವುದು ಸರಿಯಲ್ಲ ಎಂದು ಹೇಳಿದರು. Santosh Medar, N K S T V four news, Hubballi.
ಚಟುವಟಿಕೆಗಳಲ್ಲಿ ಒಳ್ಳೆ ಬೆಂಬಲ ನೀಡ್ತಾಯಿದ್ರು. ಆದ್ದರಿಂದ ಅವರ ನೆನಪಿಗೆ ಇವತ್ತು ಧಾರವಾಡದಲ್ಲಿ ಸಮಾರಂಭ ಇದೆ, ಅದರಲ್ಲಿ ಭಾಗವಹಿಸಲಿಕ್ಕಾಗಿ ನಾನು ಬಂದಿದ್ದೇನೆ.
ಸರ್, ಈಗ ರಾಜ್ಯದಲ್ಲಿ ಸಾಕಷ್ಟು ಸದ್ದಾಗ್ತಾ ಇರೋದು, ಸದನದಲ್ಲಿ ಚರ್ಚೆ ಆಗ್ತಾ ಇರೋದು ಹನಿ ಟ್ರ್ಯಾಪ್ ವಿಚಾರ ಸರ್.
ಹ್ಞೂ ಸದ್ದು ಈ ವಿಧಾನಸಭೆ ವಿಧಾನ ಪರಿಷತ್ತು ನಡೀತಾ ಇರುವಾಗ ಸದ್ದು ಯಾವಾಗಲೂ ಇದೆ, ಅದೇನು ಹೊಸತಲ್ಲ. ಆವಾಗ ಒಂದು ಹೊಸ ಹೊಸ ವಿಚಾರ ಮತ್ತು ಜನಗಳ ಸೆನ್ಸೇಷನ್ ಆಗುವಂಥ ವಿಚಾರ ವಿರೋಧ ಪಕ್ಷದವರು ಹುಡುಕ್ತಾನೆ ಇರ್ತಾರೆ. ಅದು ಅದಕ್ಕೆ ಅದರ ಬಗ್ಗೆ ಈ ನಮ್ಮ ಅಧಿಕಾರ ಇರತಕ್ಕಂಥ ಪಕ್ಷ ಸ್ವಲ್ಪ ಗಂಭೀರವಾಗಿ ನಾವು ನಡ್ಕೊಳ್ಬೇಕು. ಅವರು ಅವರು ಅವರ ಪ್ರಚೋದನೆಗೆ ಒಳಗಾಗಬಾರ್ದು. ಇದು ಪ್ರಚೋದನೆಗೆ ಒಳಗಾದರೆ ಈ ಗೊಂದಲ ಬರ್ತದೆ ಅದು. ಹ್ಞೂ
ಈಗ ನಿನ್ನೆ ಹದಿನೆಂಟು ಜನ ಶಾಸಕರನ್ನ ಅಮಾನತು ಮಾಡಿದ್ದಾರೆ ಸರ್, ಇದೇ ವಿಚಾರದಲ್ಲಿ ಸದನದಲ್ಲಿ ಸರ್.
ಹ್ಞೂ ಹ್ಞೂ ಆದರೆ ಸದನದಲ್ಲಿ ಅದು ವರ್ತನೆ ನಾವು ಈ ಥರ ನಿನ್ನೆ ನಿನ್ನೆ ಮಾಡಿದಂಥ ವರ್ತನೆ ವಿರೋಧ ಪಕ್ಷದವ್ರದ್ದು ಕೂಡ ಸರಿಯಾಗಿಲ್ಲ. ಅದರಿಂದ ಯಾರಿಗೂ ಶೋಭೆ ತರೋದಿಲ್ಲ. ಯಾಕಂದರೆ ಅಲ್ಲಿ ಗೊಂದಲ ಮಾಡೋದು, ಸ್ಪೀಕರ್ ಸ್ಪೀಕರ್ ಅಲ್ಲಿ ವೇದಿಕೆಗೆ ಹೋಗಿ ಮೈಕ್ ಎಳೆಯುವಂಥದ್ದು, ಪತ್ರಿಕಾ ಬೆಸೆಯುವಂಥದ್ದು ಇದು ಸಭ್ಯತೆಯ ಲಕ್ಷಣ ಅಲ್ಲ. ಬಹುಶಃ ಅದರಿಂದಾಗಿ ವಿಕೋಪ ವಿಕೋಪಕ್ಕೆ ಹೋಗಿ ಅವರನ್ನು ಅಮಾನತು ಮಾಡಲಾಗಿದೆ. ಯಾಕಂದರೆ ಮೊದಲು ವಿಧ ಯಾವಾಗ ಅಮಾನತ ಮಾಡಿ ಯಾವಾಗ ಮಾತ್ರ ಅದು ವಿಕೋಪಕ್ಕೆ ಪೂರ್ತಿ ಹೋದಾಗ ಅದನ್ನು ಒಂದು ಸುಶಿಸ್ತು ಸಂಯಮ ಅದನ್ನು ಪುನಃ ಒಂದು ಅದು ಒಂದು ಶಿಸ್ತಿಗೆ ತರಬೇಕಾದ್ರೆ ಈ ಅಮಾನತು ಮಾಡಲೇಬೇಕಾಗ್ತದೆ. ಅದು ಎಕ್ಸ್ಟ್ರೀಮ್ ಸ್ಟೆಪ್ ತಗೊಂಡಿದ್ದಾರೆ ಅವರು. ಹ್ಞೂ.